ಭಾಳಷ್ಟು ವಿಚಾರಗಳನ್ನು ಅಶೋಕ್ ಅವರು, ರವಿ ಅವರು ಹೇಳಿದ್ದಾರೆ. ತಮ್ಮದೇ ಜಿಲ್ಲೆ ಇದೀಗ ತಾನೇ ಭೇಟಿ ನೀಡಿದ್ವಿ, ಮುನೇಶ್ವರ ಬಡಾವಣೆ, ಸಾವಿರದ ಸರ್ವೆ ನಂಬರ್ ನೂರ ಐವತ್ತ ಮೂರು, ಎಪ್ಪತ್ತ ನಾಲ್ಕು ಎಪ್ಪತ್ತ ಐದರಲ್ಲಿ ಡಿಮ್ಯಾಂಡ್ ರಿಜಿಸ್ಟ್ರ್ ಇದು. ಆ ಭಾಗದ ಯಾರು ವಾಸ ಇದ್ದಾರೆ ಅವರಿಗೆ, ನೀವು ಈ ಭಾಗದಲ್ಲಿ ಈ ಸರ್ವೆ ನಂಬರ್ ವಾಸ ಇದ್ದೀರಾ, ಮನೆ ಕಟ್ಕೊಂಡಿದ್ದೀರಾ, ನೀವು ಕಂದಾಯ ಕಟ್ಟೋದಕ್ಕೆ ಅರ್ಹರು, ನೀವು ಕಂದಾಯವನ್ನು ಕಟ್ಟಿ ನಿಮ್ಮ ದಾಖಲೆಗಳನ್ನು ನಮೂದು ಮಾಡ್ತೀವಿ ಅಂತೇಳಿ ನಿಮ್ಮದೇ ಮೈಸೂರಿನ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ನೋಟಿಸ್ ಕೊಟ್ಟಿರೋದು. ಈ ದೇಶದಲ್ಲಿ ರೆವಿನ್ಯೂ ಮ್ಯಾನ್ಯಲ್ ಇದೆ, ಈ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ರೆವಿನ್ಯೂ ಮ್ಯಾನ್ಯಲ್ ಇದೆ. ರೆವಿನ್ಯೂ ಮ್ಯಾನ್ಯಲ್ ಪ್ರಕಾರ ಒಂದು ಸಾರಿ ಸರ್ಕಾರದ ಭೂಮಿ ಮಂಜೂರಾತಿ ಆದರೆ ಮಂಜೂರಾತಿ ಆದರೆ ಮಾತ್ರ ಸರ್ವೆ ಆಗ್ತದೆ, ಸರ್ವೆ ಡಿಪಾರ್ಟ್ಮೆಂಟ್ಗೆ ಹೋಗ್ತದೆ, ಪೋಡಿಯೋ ಆಗ್ತದೆ. ಆ ಪೋಡಿ ಆದಂಥ ಮೂಲ ದಾಖಲೆ ಕರದಾದ್ ಅಂತ ಹೇಳ್ತಾರೆ. ಕರದಾದಲ್ಲಿದೆ ಈ ರಾಜ್ಯದ ಯಾವುದೇ ಕಂದಾಯ ದಾಖಲೆಗಳು ಕರದ ಆಧಾರದ ಮೇಲೆ ಡಿಕ್ಲೇರ್ ಆಗ್ತದೆ ಯಾರೋ ಓನರ್ಶಿಪ್ ಅಂತ. ಇಲ್ಲಿ ಟ್ರಸ್ಟ್ ಬೋರ್ಡ್ ಅಂತ ದಾಖಲೆ ಇದೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಪೋಡಿ ಮಾಡಿ ಸರ್ವೆ ಇಲಾಖೆಯವರು ಈ ಜಮೀನು ಟ್ರಸ್ಟ್ ಬೋರ್ಡ್ದು. ಆಕಾರ ಬಂದಲ್ಲಿ ಯಾವುದೇ ಅಲ್ಪಸಂಖ್ಯಾತರ ಮುಲ್ಪ ಮುಸಲ್ಮಾನರ ಹೆಸರು ಸ್ವಾತಂತ್ರ್ಯ ಪೂರ್ವದಿಂದ ಇಲ್ಲ, ಸ್ವಾತಂತ್ರ್ಯ ಬಂದ ಮೇಲಲ್ಲ, ಸ್ವಾತಂತ್ರ್ಯ ಪೂರ್ವದಿಂದ ಯಾವುದೇ ಆಕಾರ ಬಂದಲ್ಲಿ ಆ ಮುಸಲ್ಮಾನರ ಹೆಸರಿಲ್ಲ. ಅಂಥ ಭೂಮಿಗೆ ನೀವೇ ಹಕ್ಕುಪತ್ರ ಕೊಡ್ತೀರಿ, ಮೈಸೂರು ಸರ್ಕಾರ, ರಾಜ್ಯ ಸರ್ಕಾರ, ನೀವೇ ಡಿಮ್ಯಾಂಡ್ ರಿಜಿಸ್ಟರ್ ಕೊಡ್ತೀರಿ, ನೀವೇ ಅವ್ರಿಗೆ ಲೋನ್ ಕೊಡ್ತೀರಿ, ನೀವೇ ಯಾರೋ ಒಬ್ಬರು ನನಗೆ ಸಾವಿರದ ಒಂಬೈನೂರ ಸ ಎರಡು ಸಾವಿರದ ಹದಿಮೂರರ ಕಾರಾಳ ಶಾಸನ ಅಮೆಂಡ್ಮೆಂಟ್, ವಕ್ಫ್ ಬೋರ್ಡ್ ಅಮೆಂಡ್ಮೆಂಟ್ ಕಾರಾಳ ಶಾಸನ ಇಡೀ ದೇಶಕ್ಕೆ ಮನಮೋಹನ್ ಸಿಂಗ್ ಅವ್ರು ಮಾಡಿದ ಅನ್ನೋದನ್ನು ಅನೇಕರು ಅರ್ಥ ಮಾಡ್ಕೊಬೇಕು. ಆವತ್ತಿನ ಅಮೆಂಡ್ಮೆಂಟಲ್ಲಿ ಹೇಳ್ತಾರೆ, ಆವತ್ತಿನ ಅಮೆಂಡ್ಮೆಂಟ್ನಿಂದ ಕೇಂದ್ರ ಸರ್ಕಾರ ಹೇಳ್ತದೆ, ವಕ್ಫ್ ಬೋರ್ಡ್ ಟ್ರಿಬ್ಯುನಲ್ನ ಜಡ್ಜ್ಮೆಂಟ್ ಸುಪ್ರೀಂ ಕೋರ್ಟಲ್ಲಿ ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ ಅಂತೇಳಿ. ಈ ದೇಶದ ಸುಪ್ರೀಂ ಕೋರ್ಟ್ಗಿಂತ ಮೇಲೆ ವಕ್ಫ್ ಬೋರ್ಡ್ ಇದೆಯಾ ಅಂತ ಸನ್ಮಾನ್ಯ ಸಿದ್ದರಾಮಯ್ಯ ಒಂದು ಸಾರಿ ಯೋಚನೆ ಮಾಡಬೇಕು. ತಾವು ಮನಮೋಹನ್ ಸಿಂಗ್ ಮಾಡಿರ್ತಕ್ಕಂಥ ಅಮೆಂಡ್ಮೆಂಟನ್ನು ಆ ಟ್ರಿಬ್ಯುನಲ್ ಜಡ್ಜ್ಮೆಂಟೇ ಫೈನಲ್, ನಿಮ್ಮ ದಾಖಲೆಗಳನ್ನು ತೆಗೆದುಕೊಂಡು ತೋರಿಸುವ ಅವಶ್ಯಕತೆ ಇಲ್ಲ. ಆ ಟ್ರಿಬ್ಯುನಲ್ನಲ್ಲಿ ಅಲ್ಪಸಂಖ್ಯಾತರ ಮಾತ್ರ ಮತ್ತೊಬ್ಬರಿಗೆ ಯಾರಿಗೂ ಅವಕಾಶ ಇಲ್ಲ.
ಅಂತೇಳಿ ಅಮೆಂಡ್ಮೆಂಟ್ ಮಾಡ್ತಾರೆ. ಆ ಅಮೆಂಡ್ಮೆಂಟ್ ಇಡೀ ದೇಶ ಒಪ್ಕೊಳ್ತಾರೆ ಅಂತ ಹೇಳಿದ್ರೆ, ಈ ದೇಶದ ಪೂರ್ವಿಕರು ನಾಲ್ಕನೇ ದರ್ಜೆ ಪ್ರಜೆಗಳ ಮುಸಲ್ಮಾನರನ್ನ ಇವತ್ತಿಗೂ ನೀವು ಮೊದಲನೇ ದರ್ಜೆ ಅಲ್ಪಸಂಖ್ಯಾತರನ್ನ ಮೊದಲನೇ ದರ್ಜೆಯ ನಾಗರಿಕರಂತ ಕಾಂಗ್ರೆಸ್ ತೀರ್ಮಾನ ಮಾಡಿದರೆ ಅಲ್ಲ, ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹೇಳ್ತಾರೆ ಈ ಸರ್ಕಾರ ಮುಸಲ್ಮಾನರ ಸರ್ಕಾರ, ಆಡಳಿತ ಮಾಡ್ತಾ ಇದ್ರೆ ಅಲ್ಪಸಂಖ್ಯಾತರಿಂದ ಮುಸಲ್ಮಾನರಿಂದ. ಹಾಗಾದರೆ ಈ ದೇಶದ ಯಾವುದೇ ಪ್ರಜೆ, ಈ ರಾಜ್ಯದ ಯಾವುದೇ ಪ್ರಜೆ ಕಾಂಗ್ರೆಸ್ ಅವರು ಓಟ್ ಹಾಕ್ಲಿಲ್ವಾ? ಮೊದಲನೇ ಯಾಕೋ ಮೊದಲನೇ ಅವರ ನಾಗರಿಕರು. ನಾವು ನಾಲ್ಕನೇ ದರ್ಜೆ ನಾಗರಿಕರು ಈ ದೇಶದಲ್ಲಿ, ಈ ದೇಶದ ಪೂರ್ವಿಕರು ಹಿಂದೂಗಳು ನಾಲ್ಕನೇ ದರ್ಜೆ ಅವರು ಅಂತ ಕಾಂಗ್ರೆಸ್ ಹೇಳ್ಬೇಕಾದ್ರೆ ಅರವತ್ತೈದು ವರ್ಷ ಈ ದೇಶದ ಗ್ರಾಮ ಪಂಚಾಯತಿಯಿಂದ ರಾಷ್ಟ್ರಪತಿವರೆಗೂ ಪ್ರಧಾನ ಆಳ್ವಿಕೆ ಮಾಡಿದ್ರಲ್ಲ, ಹಿಂದೂಗಳು ನಿಮ್ಗೆ ಓಟೇ ಹಾಕ್ಲಿಲ್ವಾ? ನಮ್ಗೆ ಹೇಳೋದು ಒಂದೇ ಒಂದು ಪ್ರಶ್ನೆ ಇದೆ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಒಂದು ಸಾರಿ ಸಾವಿರದ ಒಂಬೈನೂರ ಎರಡು ಸಾವಿರದ ಹದಿಮೂರ ಅಮೆಂಡ್ಮೆಂಟನ್ನು ಓದಿ, Tribunal is the final authority. ಒಬ್ಬ ವಕ್ಫ್ ಬೋರ್ಡ್ ಯಾವುದೇ ಜಮೀನನ್ನು ಯಾವುದೇ ದಾಖಲೆ ನಂದು ಅಂತ ಹೇಳಿ ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ರೆ ಆ ಗೆಜೆಟು ನಾವು ಯಾರು ಪ್ರಶ್ನೆ ಮಾಡೋಂಗಿಲ್ವಾ? ಪ್ರಶ್ನೆ ಮಾಡಬಾರ್ದಾ? ಹೌದು, ನೋಟಿಸ್ ಕೊಟ್ಟಿದ್ದಾರೆ. ಲೆವೆನಲ್ಲಿ ಕಾಲಮಲ್ಲಿ ಎಂಟ್ರಿ ಆಗಿರೋದು ಏನಂತ, ನಿಮ್ಮ ಕೇಸ್ ಇದೆ, ವಕ್ಫ್ ಬೋರ್ಡ್ ಡಿಕ್ಲೇರ್ ಮಾಡಿದೆ, ಗೆಜೆಟ್ ನೋಟಿಫಿಕೇಶನ್ ಮಾಡಿದೆ ಅಂತ. ಆ ಗೆಜೆಟ್ ನೋಟಿಫಿಕೇಶನ್ ಮಾಡುವಂಥ ಪೂರ್ವಭಾವಿ ಯಾವ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಜಿಲ್ಲಾಧಿಕಾರಿ ಗೊತ್ತಿಲ್ಲ, I A S ಮಾಡಿರ್ತೀರಾ? ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟರೆ ನೀವು ನೋಟಿಸ್ ಕೊಡಬೇಕು, ನೋಟಿಸ್ ಮಾಡಿ ಏನು ಮಾಡಬೇಕು, ಆರ್ ಆರ್ ಕೇಸ್ ನಡೆಸಬೇಕು. ಆರ್ ಆರ್ ಟಿ ಕೇಸ್ ನಡೆಸೋದಿಲ್ಲ ನೀವು, ಏಕಾಏಕಿ ಖಾತೆ ಮಾಡಿಬಿಡ್ತೀರಾ, ನೋಟಿಸ್ ತಂದುಬಿಡ್ತೀರಾ, ಯಾರು ಪ್ರಶ್ನೆ ಮಾಡಬಾರ್ದಾ? ಇನ್ನೂ ಭಾಳಷ್ಟು ಪರಿಶೀಲನೆ ಮಾಡಬೇಕಿದ್ರೆ ರಾಜ್ಯದ ದಾಖಲೆಗಳು, ಕಂದಾಯ ದಾಖಲೆಗಳನ್ನು ದಾಖಲೆ ಮಾಡಿ ಮಾಡ್ತೀವಿ. ಒಂದು ವಿಚಾರ, ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಾಯಕರ ಇವತ್ತೇನು ಪ್ರಧಾನಮಂತ್ರಿಗಳು ದೇಶದ ಬಿ ಜೆ ಪಿ ಸರ್ಕಾರ ವಕ್ಫ್ ಬೋರ್ಡನ್ನು ಅಮೆಂಡ್ ಮಾಡ ಮಾಡಿಕೊಟ್ಟಿದ್ವಿ. ನಮ್ಮ ಒತ್ತಾಯ ಇದೆ, ನಮ್ಮ ಆಂತರಿಕವಾಗಿ ನಮ್ಮ ಪ್ರಧಾನಮಂತ್ರಿಗಳಿಗೆ, ರಾಜ್ಯ ರಾಷ್ಟ್ರೀಯ ಅಧ್ಯಕ್ಷರಿಗೆ ನಾವು ಒಂದು ಮಾಹಿತಿಯನ್ನು ಪಡೆದಿದ್ದೀವಿ, ವಕ್ಫ್ ಬೋರ್ಡನ್ನು ರದ್ದು ಮಾಡಬೇಕು. ಎರಡು ಸಾವಿರದ ಹದಿಮೂರನಲ್ಲಿ ಆಗಿರ್ತಕ್ಕಂಥ ಅಮೆಂಡ್ಮೆಂಟನ್ನು ಹಿಂಪಡಿಬೇಕಂತ ಒತ್ತಾಯವನ್ನು ನಾವು ಮಾಡೋರಿದ್ದೀವಿ. ನಾವ್ಯಾರು ನಾಲ್ಕನೇ ದರ್ಜೆ ಪ್ರಜೆಗಳಲ್ಲ ಈ ದೇಶದಲ್ಲಿ. ನೀವು ಯಾವುದೇ ಕಾರಣಕ್ಕೂ ಅಲ್ಪಸಂಖ್ಯಾತರನ್ನು ಪ್ರಥಮ ಮೊದಲನೇ ದರ್ಜೆ ಪ್ರಜೆಗಳನ್ನು ತೀರ್ಮಾನ ಮಾಡುವಂಥ ಹಕ್ಕನ್ನು ಈ ದೇಶ ಬಿಟ್ಕೊಡೋದಿಲ್ಲ ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ಸರ್, ಈಗ ಚಂದ್ರಶೇಖರ್ ಸ್ವಾಮೀಜಿ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಅಲ್ಲಿಗೆ ನನಗೆ ವಯಸ್ಸಾಗಿದೆ, ಆರೋಗ್ಯ ಸರಿ ಇಲ್ಲ, ಅಲ್ಲಿಗೆ ಬಂದು ಹೇಳಿಕೆ ಕೊಡಿ ಅಂತೇಳಿ.
ಹೋಗೋಣ.
ಆದ್ರೂ ಪೊಲೀಸರು ಅಲ್ಲಿಗೆ ಬನ್ನಿ ಅಂತ ಹೇಳಿದ್ರೆ ಕ್ಷಮೆ ಕೇಳಿದ ಮೇಲೂ ಮುಂದುವರ್ಸಿದ್ದಾರೆ ಅಂತ ಹೇಳಿಕೆ.
ಅದೇ ಅದು ಬೇಡ.
ನೋಡಿ, ಚಂದ್ರಶೇ ಚಂದ್ರಶೇಖರ ಸ್ವಾಮೀಜಿಯವರು ವಿಶ್ವ ಒಕ್ಕಲಿಗ ಮಠದ ಪೀಠಾಧ್ಯಕ್ಷರು. ನಾನು ಕೂಡ ಹೋಗಿ ಭೇಟಿ ಮಾಡಿದ್ದೆ ಅಲ್ಲಿ. ಅವ್ರಿಗೆ ಈಗಾಗಲೇ ಎಂಬತ್ತೆರಡು ವಯಸ್ಸಾಗಿದೆ ಮತ್ತು ಕ್ಯಾನ್ಸರಿಂದ ಬಳಲ್ತಾ ಇದ್ದಾರೆ. ಅವರು ಕರ್ನಾಟಕದಲ್ಲಾಗಿರ್ತಕ್ಕಂಥ ರೈತರಿಗೆ ಆಗ್ತಾ ಇರೋ ಅನ್ಯಾಯ, ವಕ್ಫ್ ಬೋರ್ಡಿನ ದಬ್ಬಾಳಿಕೆ, ಇದ್ರ ಬಗ್ಗೆ ಮಾತಾಡುವಂಥ ಸಂದರ್ಭದಲ್ಲಿ ಕೆಲವು ಮಾತನ್ನು ಹೇಳಿದ್ದಾರೆ ಅವರು. ಅದೇನನ್ನ ಕಾನೂನು ಪ್ರಕಾರ ವಿರುದ್ಧ ಆಗಿದ್ದರೆ ಅದನ್ನು ನಾನು.